ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಮನೆಯಲ್ಲಿ ಕೂತು ಮಾಡಿ ಶತ್ರುನಾಶ ತಂತ್ರ ಕೇವಲ ಒಂದೇ ದಿನದಲ್ಲಿ ಕೆಲಸ ಆಗುತ್ತೆ. ವೀಕ್ಷಕರೇ, ಶತ್ರುನಾಶ ಅಂದರೆ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ಕಾಟ ಹೊಡೆಯೋದು, ಕಿರಿಕಿರಿ, ಜಗಳ ಮಾಡ್ತಾರಾ ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ಆಗ್ತಿರ್ಬೋದು ಈ ಥರ ಶತ್ ಶತ್ರುನಾಶ ಅಂದರೆ ವೀಕ್ಷಕರೇ, ಕೊಟ್ಟ ಸಾಲ ವಾಪಸ್ ನೀವು ಕೊಡ್ತಾ ಇಲ್ಲ, ಅವ್ರಿಗೆ ಆಗ್ತಾ ಇಲ್ಲ ಕೊಡೋದಕ್ಕೆ, ಹೌದಾ? ಅದೇ ಅವ್ರು ಅದಕ್ಕೆ ಅವರು ದಿನಾಲು ಮನೆಗೆ ಬಂದು ಜಗಳ, ಕಿರಿಕಿರಿ, ಹೊಡೆಯೋದು, ಬಡಿಯೋದು ಮಾಡ್ತಿದ್ದಾರೆ, ಹೌದಾ? ಅವಾಗ ನಿಮಗೇನಾಗುತ್ತೆ, ನನಗೆ ಜೀವನನೇ ಬೇಸರ ಆಗಿದೆ, ನನಗೆ ಇದ್ದರೂ ಅಷ್ಟೇ ಸತ್ತರೂ ಅಷ್ಟೇ, ಅವಾಗ ನೀವು ಬರುತ್ತೆ ನಿಮ್ಮ ಮನಸ್ಸಲ್ಲಿ ಈ ರೀತಿಯ ಒಂದು ಯೋಚನೆ. ಆ ಯೋಚನೆಯನ್ನು ನಿಮ್ಮ ಮನಸ್ಸಿನ ಇದು ಹಾಕ್ಬಿಡಿ ವೀಕ್ಷಕರೇ. ಯೋಚನೆಯನ್ನು ಮಾಡೋದು ಬಿಟ್ಟುಬಿಡಿ. ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿದ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಸತ್ ನಿಮ್ಮ ಜೀವನದಲ್ಲಿ ನಿಮಗೆ ಶತ್ರುನೇ ಬರಲ್ಲ ವೀಕ್ಷಕರೇ, ಹೌದಾ? ಶತ್ರು ಅನ್ನೋ ಪದನೇ ಇರಲ್ಲ ಮುಂದಿನ ಜೀವನ, ಮುಂದಿನ ಇದರಲ್ಲಿ ವೀಕ್ಷಕರೇ, ಇವತ್ತಿನ ಇದರಲ್ಲಿ ನಿಮ್ಮ ಜೀವನದಲ್ಲಿ ನಿಮಗೆ ಶತ್ರುನೇ ಕಾಡಲ್ಲ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ನಾಲ್ಕು ಎಕ್ಕದ ಎಲೆ, ಹೌದಾ, ಮತ್ತು ನಾಲ್ಕು ಬೆಲ್ಲದ ಉಂಡೆ, ಉಂಡೆ ಆಗಿರ್ಬೋದು ಅಥವಾ ಚೌಕಾಕಾರದ ಉಂಡೆ, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರಬಹುದು ಆ ರೀತಿ. ಮತ್ತು ನಾಲ್ಕು ಕರ್ಪೂರ ತಗೋಬೇಕು. ತೊಗೊಂಡ್ಬಿಟ್ಟು ವೀಕ್ಷಕರೇ, ಸುಲ ಸುಲಭವಾದ ಮನೇಲಿ ಕೂತು ಮಾಡಿ ಒಂದೇ ದಿನದಲ್ಲಿ ಶತ್ರು ನಿಮಗೆ ಕಾಣೋದಿಲ್ಲ. ಅಂದರೆ ಒಂದು ಒಂದು ದಿನದಲ್ಲಿ ಪೂರ್ತಿ, ಅಂದರೆ ಒಂದು ದಿನ ಕುಂತು ಮಾಡುವ ಒಂದು ತಂತ್ರ ವೀಕ್ಷಕರೇ ಇದು, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ನಾಲ್ಕು ಎಕ್ಕದ ಎಲೆ ಮೇಲೆ ಹಾಂ ನಾಲ್ಕು ಎಕ್ಕದ ಎಲೆ ಮೇಲೆ ಒಂದು ಎಕ್ಕದ ಎಲೆ ಮೇಲೆ ಬೆಲ್ಲ ಕರ್ಪೂರ, ಹೌದಾ? ಅದೇ ರೀತಿ ನಾಲ್ಕು ಎಕ್ಕದ ಎಲೆ ಮೇಲೆ ಬೆಲ್ಲ ಕರ್ಪೂರ ಹಾಕಬೇಕು. ಹಾಕಿಬಿಟ್ಟು ನೀವು ಅದನ್ನು ಬೆಲ್ಲದ ಮೇಲೆ ಉದ್ದಿನ ಕಡ್ಡಿಯನ್ನು ಚುಚ್ಚಬೇಕು, ಬೆಳಗ್ಬಿಟ್ಟು. ಚುಚ್ಚಿದ ನಂತರ ವೀಕ್ಷಕರೇ, ಕರ್ಪೂರದ ಮೇಲೆ ನೀವು ಯಾರನ್ನು ನಾಶ ಮಾಡ್ತಿರೋ ಶತ್ರು ಹೆಸರು ಬರೀಬೇಕು. ಶತ್ರುವಿನ ಒಂದು ಚಿಕ್ಕ ಹೆಸರು ಬರೀಬೇಕು. ಹೆಸರು ಬರೆದುಬಿಟ್ಟು ನೀವು ಅದನ್ನು ಗೋಮಾತೆಗೆ ಅಥವಾ ಒಂದು ಒಂದು ಎಮ್ಮೆಗೆ ಆಹಾರ ಮಾಡಿದ ವೀಕ್ಷಕರೇ, ಒಂದೇ ದಿನದಲ್ಲಿ ನಿಮ್ಮ ಶತ್ರುನಾಶ ಆಗುತ್ತೆ ವೀಕ್ಷಕರೇ. ಅಂದರೆ ಗೋಮಾತೆಗೆ ಆಹಾರ ನೀಡಬೇಕು. ಇಲ್ಲಪ್ಪ ಅಂದರೆ ಗೋಮಾತೆ ಇಲ್ಲಪ್ಪ ಅಂದರೆ ಎಮ್ಮೆ, ಹಸು, ಕರ ಯಾವುದೇ ಇರಲಿ, ಅದಕ್ಕೆ ನೀವು ಆಹಾರವನ್ನು ನೀಡಿದರೆ ಅದು ಏನಾದರೂ ಆಹಾರ ಆಹಾರವನ್ನು ಎಲ್ಲ ಸೇವಿಸಿದ ವೀಕ್ಷಕರೇ, ಆ ತಕ್ಷಣವೇ ನಿಮ್ಮ ಶತ್ರು ನಿಮ್ಮ ಪಾಲಿಗೆ ಸತ್ತ ಹಾಗೆ ವೀಕ್ಷಕರೇ. ಮುಂದೆ ನಿಮ್ಮ ಜೀವನದಲ್ಲಿ ನಿಮಗೆ ಶತ್ರುನೇ ಕಾಣಲ್ಲ ವೀಕ್ಷಕರೇ. ಅವರಾಯಿತು ನೀವಾಯಿತು, ನಿಮ್ಮ ಪಾಡಿಗೆ ನಿಮ್ಮ ಜೀವನದಲ್ಲಿ ಸಂತೋಷವಾಗಿರ್ತೀರಾ, ನೆಮ್ಮದಿ, ಸುಖ, ಶಾಂತಿ ಎಲ್ಲ ಇರುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದನ್ನ ಕೆಲಸ ಯಾವಾಗ ಮಾಡ್ಬೇಕಂತ ಹೇಳ, ಇದನ್ನ ಕೆಲಸ ಮಂಗಳವಾರ ಮಾಡಿ ರಾತ್ರಿ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ.
ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಹಾಕಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.